ಎಲ್ಲರಿಗೂ ನಮಸ್ಕಾರ, ಸ್ವಾಗತ. ಇವತ್ತು ನಾವು ಸ್ಟಾಕ್ ಮಾರ್ಕೆಟ್ನ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ. ಅದೇ ಸ್ಟಾಕ್ ಇಂಡೆಕ್ಸ್. ಕೇಳೋಕೆ ಸ್ವಲ್ಪ ಕಾಂಪ್ಲೆಕ್ಸ್ ಅನಿಸಿದ್ರೂ ನಾವಿದನ್ನ ತುಂಬಾನೇ ಸಿಂಪಲ್ ಆಗಿ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಸರಿ, ಒಂದು ಪ್ರಶ್ನೆ ಕೇಳೋಣ. ಸಾವಿರಾರು ಕಂಪನಿಗಳ ಸ್ಟಾಕ್ಸ್ ಇರೋ ಈ ದೊಡ್ಡ ಮಾರ್ಕೆಟ್ ಇವತ್ತು ಮೇಲೆ ಹೋಗ್ತಿದ್ಯಾ, ಕೆಳಗೆ ಬರ್ತಿದ್ಯಾ ಅಂತ ಒಂದೇ ನೋಟಕ್ಕೆ ಹೇಳೋದು ಹೇಗೆ ಸಾಧ್ಯನಾ? ಖಂಡಿತ ಸಾಧ್ಯ. ಅದರ ಉತ್ತರನೇ ಸ್ಟಾಕ್ ಇಂಡೆಕ್ಸ್. ಸಿಂಪಲ್ ಆಗಿ ಹೇಳೋದಾದ್ರೆ, ಈ ಸ್ಟಾಕ್ ಇಂಡೆಕ್ಸ್ ಅನ್ನೋದು ಇಡೀ ಮಾರ್ಕೆಟ್ನ ರಿಪೋರ್ಟ್ ಕಾರ್ಡ್ ಇದ್ದ ಹಾಗೆ ಅಲ್ವಾ? ಸ್ಕೂಲಲ್ಲಿ ಒಂದೊಂದೇ ಸಬ್ಜೆಕ್ಟ್ ಮಾರ್ಕ್ಸ್ ನೋಡೋ ಬದಲು ಫೈನಲ್ ಪರ್ಸೆಂಟೇಜ್ ನೋಡಿದ್ರೆ ಗೊತ್ತಾಗತ್ತಲ್ಲ, ಹಾಗೇನೆ ಇದು. ಒಂದೊಂದು ಸ್ಟಾಕ್ನ ಹಿಂದೆ ಹೋಗೋ ಬದಲು ಈ ಒಂದೇ ನಂಬರ್ ನಮ್ಗೆ ಮಾರ್ಕೆಟ್ನ ಡೈರೆಕ್ಷನ್ ತೋರಿಸ್ಬಿಡುತ್ತೆ. ಸರಿ, ಇವತ್ತು ನಾವು ಏನೆಲ್ಲ ಕವರ್ ಮಾಡ್ತೀವಿ ಅಂತ ನೋಡೋಣ. ಫಸ್ಟ್, ಈ ಮಾರ್ಕೆಟ್ನ ಸ್ಕೋರ್ ಕಾರ್ಡ್ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಆಮೇಲೆ ಬೇರೆ ಬೇರೆ ಥರದ ಇಂಡೆಕ್ಸ್ಗಳ ಬಗ್ಗೆ ಮಾತಾಡೋಣ. ಅದನ್ನ ಬಳಸೋ ಎರಡು ಮುಖ್ಯ ವಿಧಾನಗಳು ಯಾವುವು, ಒಂದು ಇಂಡೆಕ್ಸ್ ಮತ್ತೆ ಒಂದು ಸಿಂಗಲ್ ಸ್ಟಾಕಿಗೆ ಇರೋ ವ್ಯತ್ಯಾಸ ಏನು, ಕೊನೆಗೆ ಎಲ್ಲವನ್ನು ಒಟ್ಟಿಗೆ ಸೇರಿಸಿ ಒಂದು ದೊಡ್ಡ ಚಿತ್ರಣ ನೋಡೋಣ. ರೆಡಿ ಅಲ್ವಾ? ಹಾಗಿದ್ರೆ ಶುರು ಮಾಡೋಣ ಬನ್ನಿ. ಸೊ ನಮ್ಮ ಮೊದಲನೇ ಸೆಕ್ಷನ್, ಮಾರ್ಕೆಟ್ನ ಅಂಕಪಟ್ಟಿ. ಈ ಸೂಚ್ಯಾಂಕಗಳು ಯಾಕೆ ಮಾರ್ಕೆಟ್ನ ಬೆನ್ನೆಲುಬು ಅಂತ ಕರೀತಾರೆ ನೋಡೋಣ ಬನ್ನಿ. ಇವು ಕೇವಲ ನಂಬರ್ಗಳಲ್ಲ, ಇಡೀ ಮಾರ್ಕೆಟ್ ಅರ್ಥ ಮಾಡ್ಕೊಳ್ಳೋಕೆ ಬೇಕಾಗಿರೋ ಪವರ್ಫುಲ್ ಟೂಲ್ಸ್. ಹಾಗಾದ್ರೆ ಈ ಇಂಡೆಕ್ಸ್ಗಳು ಯಾಕಷ್ಟೊಂದು ಇಂಪಾರ್ಟೆಂಟ್? ಒಂದ್ಸಲ ಯೋಚನೆ ಮಾಡಿ. ಮೊದಲನೇದಾಗಿ, ಇಡೀ ಮಾರ್ಕೆಟ್ನ ಟ್ರೆಂಡ್ ಏನು ಅಂತ ಗೊತ್ತಾಗತ್ತೆ. ಅಂದ್ರೆ ಮಾರ್ಕೆಟ್ ಬುಲ್ಲಿಶ್ ಆಗಿದೆಯಾ ಅಥವಾ ಬೇರಿಶ್ ಆಗಿದೆಯಾ ಅಂತ ಸುಲಭವಾಗಿ ಹೇಳ್ಬೋದು. ಎರಡನೇದಾಗಿ, ನಮ್ಮ ಪೋರ್ಟ್ಫೋಲಿಯೋ ಅಂದ್ರೆ ನಾವು ಹಾಕಿರೋ ದುಡ್ಡು ಮಾರ್ಕೆಟ್ಗೆ ಹೋಲಿಸಿದ್ರೆ ಹೇಗೆ ಪರ್ಫಾರ್ಮ್ ಮಾಡ್ತಿದೆ ಅಂತನೂ ಕಂಪೇರ್ ಮಾಡ್ಕೋಬೋದು. ಅಷ್ಟೇ ಅಲ್ಲ, ಇಡೀ ದೇಶದ ಆರ್ಥಿಕ ಪರಿಸ್ಥಿತಿ ಹೇಗಿದೆ ಅನ್ನೋದಕ್ಕೂ ಇದೊಂದು ಸೂಚನೆ ಕೊಡುತ್ತೆ. ಫೈನಲಿ, Trading ಮಾಡೋರಿಗೆ ಇದೊಂದು ಹೆಬ್ಬಾಗಿಲು, ಇನ್ವೆಸ್ಟ್ ಮಾಡೋರಿಗೆ ಇದೊಂದು ಸೂಪರ್ ಟೂಲ್. ಓಕೆ, ಈಗ ನಾವು ಇಂಡೆಕ್ಸ್ಗಳ ಜಗತ್ತಿನಲ್ಲಿ ಸ್ವಲ್ಪ ಆಳವಾಗಿ ಇಳಿಯೋಣ. ಮಾರುಕಟ್ಟೆಯ ಬೇರೆ ಬೇರೆ ನಕ್ಷೆಗಳನ್ನು ನೋಡೋ ಸಮಯ, ಯಾಕಂದ್ರೆ ಎಲ್ಲಾ ಇಂಡೆಕ್ಸ್ಗಳು ಒಂದೇ ರೀತಿ ಇರಲ್ಲ. ಮೊದಲನೇ ವಿಧ ಬ್ರಾಡ್ ಮಾರ್ಕೆಟ್ ಇಂಡೆಕ್ಸ್ಗಳು. ಇದನ್ನ 30,000 ಅಡಿ ಎತ್ತರದಿಂದ ಒಂದು ನೋಟ ಅಂತ ಯಾಕೆ ಕರಿತೀವಿ ಅಂದ್ರೆ, ಇದು ಯಾವುದೇ ಒಂದು ಸೆಕ್ಟರ್ಗೆ ಸೀಮಿತವಾಗಿಲ್ಲ, ಬದಲಾಗಿ ಇಡೀ ಸ್ಟಾಕ್ ಮಾರ್ಕೆಟ್ನ ಒಂದು ಓವರಾಲ್ ಪಿಕ್ಚರ್ ಕೊಡುತ್ತೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ ನಮ್ಮೆಲ್ಲರಿಗೂ ಗೊತ್ತಿರೋ Nifty 50. ಇದು ಭಾರತದ ಬೆಂಚ್ ಮಾರ್ಕ್ ಇಂಡೆಕ್ಸ್. ಇದರಲ್ಲಿ ನಮ್ಮ ದೇಶದ ಅತಿ ದೊಡ್ಡ, ಅತಿ ಹೆಚ್ಚು ಟ್ರೇಡ್ ಆಗೋ ಟಾಪ್ 50 ಕಂಪನಿಗಳು ಇವೆ. ಅಂದ್ರೆ ರಿಲಯನ್ಸ್, TCS, HDFC ಬ್ಯಾಂಕ್ನಂಥ ದೈತ್ಯ ಕಂಪನಿಗಳು. ನಿಮಗ್ ಗೊತ್ತಾ, ಈ 50 ಕಂಪನಿಗಳೇ ನಮ್ಮ ಇಡೀ ಸ್ಟಾಕ್ ಮಾರ್ಕೆಟ್ನ ಸುಮಾರು 65% ಮೌಲ್ಯವನ್ನು ಪ್ರತಿನಿಧಿಸುತ್ತವೆ. ಸೊ Nifty 50 ಮೇಲೆ ಹೋದ್ರೆ ಇಡೀ ಮಾರ್ಕೆಟ್ ಮೇಲೆ ಹೋದ ಹಾಗೆ ಅಂತಾನೆ ಅರ್ಥ. ಹಾಗಾದ್ರೆ ಇದನ್ನ ಯಾರು ಜಾಸ್ತಿ ಬಳಸ್ತಾರೆ? ಯಾರು ದೀರ್ಘಕಾಲದವರೆಗೆ ಇನ್ವೆಸ್ಟ್ ಮಾಡಬೇಕು ಅಂದ್ಕೊಂಡಿರ್ತಾರೋ ಮತ್ತೆ ಮಾರ್ಕೆಟ್ನ ಜನರಲ್ ಡೈರೆಕ್ಷನ್ ತಿಳ್ಕೋಬೇಕು ಅಂದ್ಕೊಂಡಿರ್ತಾರೋ ಅವರಿಗೆ ಇದು ಪರ್ಫೆಕ್ಟ್. ಓಕೆ, ಬ್ರಾಡ್ ಮಾರ್ಕೆಟ್ ಆಯ್ತು. ಈಗ ಎರಡನೇ ವಿಧಕ್ಕೆ ಬರೋಣ, ಸೆಕ್ಟೋರಲ್ ಇಂಡೆಕ್ಸ್ಗಳು, ಇದರ ಹೆಸರಲ್ಲೇ ಇದೆ ಅಲ್ವಾ? ಇವು ಒಂದು ನಿರ್ದಿಷ್ಟ ಸೆಕ್ಟರ್, ಅಂದ್ರೆ ಒಂದು ಉದ್ಯಮದ ಮೇಲೆ ಭೂತಗನ್ನಡಿ ಇಟ್ಟು ನೋಡಿದ ಹಾಗೆ. IT, banking, pharma ಹೀಗೆ. ಉದಾಹರಣೆಗೆ Nifty ಬ್ಯಾಂಕ್ ತಗೊಳ್ಳಿ. ಇದು ನಮ್ಮ ದೇಶದ ಟಾಪ್ ಬ್ಯಾಂಕಿಂಗ್ ಸ್ಟಾಕ್ಸ್ಗಳ ಪರ್ಫಾರ್ಮೆನ್ಸ್ನ ಟ್ರ್ಯಾಕ್ ಮಾಡುತ್ತೆ. HDFC, ICICI, SBI ಹೀಗೆ ಎಲ್ಲ ದೊಡ್ಡ ಬ್ಯಾಂಕ್ಸ್ಗಳು ಇದರಲ್ಲಿವೆ. ಆದರೆ ಒಂದು ವಿಷಯ ನೆನಪಲ್ಲಿರಬೇಕು, Nifty ಬ್ಯಾಂಕ್ ತುಂಬಾನೇ ವೊಲಟೈಲ್, ಅಂದ್ರೆ ಇದರಲ್ಲಿ ಏರಿಳಿತಗಳು ತುಂಬಾನೇ ಫಾಸ್ಟ್ ಆಗಿ ಆಗುತ್ತೆ. ಹಾಗಾಗಿ ಯಾರು ಒಂದು ನಿರ್ದಿಷ್ಟ ಇಂಡಸ್ಟ್ರಿಯ ಮೂವ್ಮೆಂಟ್ನಿಂದ ಲಾಭ ಮಾಡ್ಕೋಬೇಕು ಅಂತ ನೋಡ್ತಿರ್ತಾರೋ, ಅಂದ್ರೆ ಶಾರ್ಟ್ ಟರ್ಮ್ ಟ್ರೇಡರ್ಸ್ಗೆ ಇದು ಹಾಟ್ ಫೇವರಿಟ್. ಸರಿ, ಇಂಡೆಕ್ಸ್ ಅಂದ್ರೇನು, ಅದರ ವಿಧಗಳು ಯಾವುವು ಅಂತ ನೋಡಿದ್ವಿ. ಈಗ ಇವುಗಳನ್ನ ಹೇಗೆ ಬಳಸಬಹುದು ಅಂತ ನೋಡೋಣ. ಇದರಲ್ಲಿ ಎರಡು ಮುಖ್ಯ ದಾರಿಗಳಿವೆ. ಒಂದು ಹೂಡಿಕೆದಾರನ ದಾರಿ, ಮತ್ತೊಂದು ಟ್ರೇಡರ್ನ ದಾರಿ. ಇವೆರಡಕ್ಕೂ ತುಂಬಾನೇ ವ್ಯತ್ಯಾಸ ಇದೆ. ಒಂದ್ ಕಡೆ ಇಂಡೆಕ್ಸ್ ಇನ್ವೆಸ್ಟಿಂಗ್. ಇದರ ಗುರಿ ಏನು? ದೀರ್ಘಾವಧಿಯ ಬೆಳವಣಿಗೆ. ಅಂದ್ರೆ ಒಂದೇ ಸ್ಟಾಕ್ ಬದಲು ಇಡೀ ಮಾರ್ಕೆಟ್ನ ಸಣ್ಣ ಭಾಗವನ್ನ ಖರೀದಿ ಮಾಡದ ಹಾಗೆ. ಇದನ್ನ ಇಂಡೆಕ್ಸ್ ಫಂಡ್ಗಳು ಅಥವಾ ETFಗಳ ಮೂಲಕ ಮಾಡ್ತಾರೆ. ಇದರಲ್ಲಿ ಖರ್ಚು ಕಡಿಮೆ, ರಿಸ್ಕ್ ಕೂಡ ಕಡಿಮೆ. ಹಾಗಾಗಿ ಹೊಸದಾಗಿ ಇನ್ವೆಸ್ಟ್ಮೆಂಟ್ ಶುರು ಮಾಡೋರ್ಗೆ ಇದು ಬೆಸ್ಟ್. ಇನ್ನೊಂದು ಕಡೆ ಇಂಡೆಕ್ಸ್ Trading. ಇದರ ಗುರಿ ಶಾರ್ಟ್ ಟರ್ಮ್ ಲಾಭ, ಅಂದ್ರೆ ಇಂಡೆಕ್ಸ್ನ ಸಣ್ಣ ಪುಟ್ಟ ಏರಿಳಿತಗಳನ್ನು ಬಳಸಿಕೊಂಡು ಲಾಭ ಮಾಡೋದು. ಇದನ್ನ ಫ್ಯೂಚರ್ಸ್ ಮತ್ತು ಆಪ್ಷನ್ಸ್ ಮೂಲಕ ಮಾಡ್ತಾರೆ. ಇದರಲ್ಲಿ ಲಿಕ್ವಿಡಿಟಿ ಜಾಸ್ತಿ, ಆದರೆ ರಿಸ್ಕ್ ಕೂಡ ಸಖತ್ ಜಾಸ್ತಿ. ಇದಕ್ಕೆ ಒಳ್ಳೆ ಸ್ಕಿಲ್, ಡಿಸಿಪ್ಲಿನ್ ಬೇಕೇ ಬೇಕು. ಮುಂದಿನ ವಿಷಯ ತುಂಬಾನೇ ಮುಖ್ಯವಾದದ್ದು, ಯಾಕಂದ್ರೆ ಆರಂಭದಲ್ಲಿ ಎಲ್ಲರಿಗೂ ಈ ಕನ್ಫ್ಯೂಷನ್ ಇರುತ್ತೆ. ಒಂದು ಇಂಡೆಕ್ಸ್ಗೂ ಒಂದು ಸಿಂಗಲ್ ಸ್ಟಾಕ್ಗೂ ಇರೋ ವ್ಯತ್ಯಾಸ ಏನು? ಇದನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ ಬನ್ನಿ. ಈ ಟೇಬಲ್ ನೋಡಿ, ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಮೊದಲನೇದು ರಿಸ್ಕ್. ಇಂಡೆಕ್ಸ್ನಲ್ಲಿ 50 ಕಂಪ್ನಿಗಳು ಇರೋದ್ರಿಂದ ರಿಸ್ಕ್ ಡೈವರ್ಸಿಫೈ ಆಗುತ್ತೆ, ಅಂದ್ರೆ ಹಂಚೋಗುತ್ತೆ. ಒಂದು ಕಂಪ್ನಿ ಸರಿ ಪರ್ಫಾರ್ಮ್ ಮಾಡಿಲ್ಲ ಅಂದ್ರೂ ಬೇರೆ ಕಂಪ್ನಿಗಳು ಅದನ್ನ ಬ್ಯಾಲೆನ್ಸ್ ಮಾಡ್ಬೋದು. ಆದರೆ ಸಿಂಗಲ್ ಸ್ಟಾಕ್ನಲ್ಲಿ ಹಾಗಲ್ಲ, ಇಡೀ ರಿಸ್ಕ್ ಒಂದೇ ಕಂಪ್ನಿ ಮೇಲೆ ಇರುತ್ತೆ. ಇನ್ನು ವೊಲಾಟಿಲಿಟಿ ಅಂದ್ರೆ ಚಂಚಲತೆ. ಇದು ಇಂಡೆಕ್ಸ್ನಲ್ಲಿ ಕಡಿಮೆ ಇರುತ್ತೆ, ಆದರೆ ಸಿಂಗಲ್ ಸ್ಟಾಕ್ನಲ್ಲಿ ತುಂಬಾ ಜಾಸ್ತಿ ಇರ್ಬೋದು. ಮ್ಯಾನಿಪುಲೇಷನ್ ಬಗ್ಗೆ ಹೇಳೋದಾದ್ರೆ, Nifty 50 ಅಂತಹ ದೊಡ್ಡ ಇಂಡೆಕ್ಸ್ ಅನ್ನ ಮ್ಯಾನಿಪುಲೇಟ್ ಮಾಡೋದು ಬಹುತೇಕ ಅಸಾಧ್ಯ. ಆದರೆ ಸಣ್ಣ ಪುಟ್ಟ ಸ್ಟಾಕ್ಗಳನ್ನ ಕೆಲವೊಮ್ಮೆ ಮ್ಯಾನಿಪುಲೇಟ್ ಮಾಡೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಇಂಡೆಕ್ಸ್ ಅನ್ನೋದು ಇನ್ವೆಸ್ಟರ್ಸ್ ಮತ್ತು ಟ್ರೇಡರ್ಸ್ ಇಬ್ರಿಗೂ ಒಳ್ಳೇದು. ಆದರೆ ಸಿಂಗಲ್ ಸ್ಟಾಕ್ ಟ್ರೇಡಿಂಗ್ಗೆ ಒಳ್ಳೆ ಸ್ಕಿಲ್ ಇರೋರು ಮಾತ್ರ ಕೈ ಹಾಕೋದು ಉತ್ತಮ. ಸರಿ, ನಾವು ಈಗ ನಮ್ಮ ಚರ್ಚೆಯ ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಇವತ್ತು ಕಲಿತ ಪ್ರಮುಖ ಅಂಶಗಳನ್ನ ಒಮ್ಮೆ ಕ್ವಿಕ್ ಆಗಿ ನೋಡೋಣ. ಹಾಗಾದ್ರೆ ಏನೆಲ್ಲ ನೆನ್ಪಿಟ್ಕೊಳ್ಬೇಕು? ಮೊದಲನೇದಾಗಿ, ಇಂಡೆಕ್ಸ್ಲದು ಅಂದ್ರೆ ಮಾರ್ಕೆಟ್ನ ರಿಪೋರ್ಟ್ ಕಾರ್ಡ್. ಎರಡನೇದು, ಅವು ಮಾರುಕಟ್ಟೆ ಯಾವ ದಿಕ್ಕಿನಲ್ಲಿದೆ ಅಂತ ಒಂದು ಸ್ನ್ಯಾಪ್ಶಾಟ್ ಕೊಡುತ್ತೆ. ಮೂರನೇದು, ಇದರಲ್ಲಿ ಬ್ರಾಡ್, ಸೆಕ್ಟೋರಲ್ ಅಂತ ಬೇರೆ ಬೇರೆ ವಿಧಗಳಿದೆ.
ನಾಲ್ಕನೇದು, ಇದನ್ನ ಲಾಂಗ್ ಟರ್ಮ್ ಇನ್ವೆಸ್ಟಿಂಗ್ ಮತ್ತೆ ಆಕ್ಟಿವ್ Trading ಎರಡಕ್ಕೂ ಬಳಸ್ಬೋದು. ಕೊನೆದಾಗಿ, ಎಲ್ಲಕ್ಕಿಂತ ಇಂಪಾರ್ಟೆಂಟ್, ಮಾರ್ಕೆಟ್ಗೆ ಹೊಸಬರಾಗಿದ್ರೆ ಇಂಡೆಕ್ಸ್ ಫಂಡ್ಗಳು ನಿಮ್ಮ ಜರ್ನಿ ಶುರು ಮಾಡಕ್ಕೆ ಒಂದು ತುಂಬಾನೇ ಸೇಫ್ ಮತ್ತು ಸ್ಮಾರ್ಟ್ ದಾರಿ. ಸೊ ಕೊನೆಗೊಂದು ಪ್ರಶ್ನೆ. ಈ ಇಂಡೆಕ್ಸ್ ಅನ್ನೋದು ಮಾರುಕಟ್ಟೆಯ ಒಂದು ನಕ್ಷೆ ಇದ್ದಾಗೆ. ಈ ನಕ್ಷೆ ಇಟ್ಕೊಂಡು ನಿಮ್ಮ ಮೊದಲನೇ ಹೆಜ್ಜೆನ ಎಲ್ಲಿ ಇಡೋಕೆ ಇಷ್ಟಪಡ್ತೀರಾ? ಯೋಚನೆ ಮಾಡಿ.